Hello friends, welcome to Luvis channel. ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಓಕೆ, ಇವತ್ತು ಸಿಂಪಲ್ಲಾಗಿ ಸೇಮ್ಯ ಪಲಾವ್ ಹೇಗೆ ಮಾಡೋದಂತ ನೋಡೋಣ. ಒಂದೇ ಥರ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡಿ, ಮಕ್ಕಳಿಗೂ ದೊಡ್ಡವ್ರಿಗೆಲ್ಲರಿಗೂ ಖುಷಿಯಾಗುತ್ತೆ. ಈಗ ಇದಕ್ಕೆ ನಾನು ಏನೇನು ತಗೊಂಡಿದ್ದೀನಿ ಅಂದರೆ, ಸ್ವಲ್ಪ ಬೀನ್ಸು, ಎರಡು ಕ್ಯಾರೆಟ್ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ತೊಳೆದಿಟ್ಟಿದ್ದೀನಿ, ಸ್ವಲ್ಪ ಬಟಾಣಿ ಮತ್ತು ಮೂರು ಟೊಮೊಟೊ, ನಾಲ್ಕು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ. ಇವಾಗ ಒಂದು ಬಾಣಲಿ ತಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಸೇಮ್ಯನ, ಎಣ್ಣೆ ಹಾಕಬಾರ್ದು, ಎಣ್ಣೆ ಹಾಕಿದ್ರೆ ಅದು ಮೆತ್ಕೊಳ್ಳುತ್ತೆ. ಎಣ್ಣೆ ಹಾಕಿದಿರ ಡ್ರೈ ರೋಸ್ಟಾಗಿ ಸ್ವಲ್ಪ ಈ ಥರ ಕೆಂಪಗೆ ಬರೋವರೆಗೂ ಕೈ ಆಡಿಸ್ಕೊಂಡೇ ಹುರಿಬೇಕು. ಕೈ ಆಡ್ಸೋದು ಬಿಟ್ಟರೆ ಅದು ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಈ ಥರ ಲೈಟ್ ಬ್ರೌನ್ ಬರೋವರೆಗೂ ಸ್ವಲ್ಪ ನಾವು ಕ್ಲೀನಾಗಿ ಹುರ್ಕೋಬೇಕಾಗತ್ತೆ. ಮತ್ತು ಅದೇ ಬಾಣಲಿನಲ್ಲಿ ಒಂದು ಐದಾರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಪಲಾವ್ಗೆ ಏನು ಹಾಕಬೇಕು? ಚಕ್ಕೆ ಲವಂಗ ಅಲ್ವಾ? ಸೊ ಇವಾಗೂ ಚಕ್ಕೆ ಲವಂಗ ಹಾಕಿ ಎಣ್ಣೆಯಲ್ಲಿ ಚಟಪಟ ಅಂದಮೇಲೆ ನಾವು ತೊಳೆದು ಕಟ್ ಮಾಡಿರೋ ತರಕಾರಿನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಬೇಕು ಫ್ರೆಂಡ್ಸ್. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ಕೋತದೆ, ನೀರು ಹಾಕಿ ಬೇಯಿಸೋದೆಲ್ಲ ಏನು ಬೇಡ. ಎಣ್ಣೆಯಲ್ಲಿ ಚೆನ್ನಾಗಿ ಕ್ರಿಸ್ಪಿ ಥರ ಚೆನ್ನಾಗಿ ಬೇಯುತ್ತೆ. ಬೆಂದಾದಮೇಲೆ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋ ಈರುಳ್ಳಿ ಹಾಕೋಣ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಹಾಕಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದಕ್ಕೆ ಈಗ ಏನಪ್ಪ ಅಂದರೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಹುರಿಬೇಕಾಗುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮತ್ತು ಇವಾಗ ನಾವು ತಗೊಂಡಿರೋ ಖಾರಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಲ್ಲ, ಸೊ ಅದು ಹಾಕಿ ಎಣ್ಣೆಯಲ್ಲಿ ಅದನ್ನೊಂದು ಐದು ನಿಮಿಷ ಹುರಿಬೇಕು. ಅದು ಹುರಿದಾದ್ಮೇಲೆ ಸಣ್ಣದಾಗಿ ನಾವು ಕಟ್ ಮಾಡಿರೋದು ಬೇಡ ಟೊಮೊಟೊ, ನಾವು ತುರಿದು ಇಟ್ಟಿದ್ದೀನಿ. ಕಟ್ ಮಾಡಿರೋದಂದರೆ ಎಲ್ಲ ಆಯ್ದು ಆಯ್ದು ಬಿಸಾಡ್ತಾರೆ, ಸೊ ತುರಿದಿಟ್ಟಿದ್ದೀನಿ. ಸೊ ತುರಿದಿಟ್ಟಿರೋದನ್ನು ಹಾಕಿ ಎಣ್ಣೆಯಲ್ಲಿ ಹುರಿಬೇಕು ತರಕಾರಿ ಜೊತೆಗೆ. ಅದೆಲ್ಲ ಹುರಿದಾದ್ಮೇಲೆ ಈಗ ಇದಕ್ಕೆ ರುಚಿ ಕೊಡೋಕ್ಕೆ ಒಂದು ಸ್ಪೂನು ಧನಿಯಾ ಪುಡಿ ಹಾಕಬೇಕು. ಧನಿಯಾ ಪುಡಿ ಹಾಕಾದ್ಮೇಲೆ ಅದನ್ನು ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಹುರಿದು ಅದಕ್ಕೆ ನಮಗೆ ಸೇಮಿಯಾಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಇದು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದು ಹತ್ತು ನಿಮಿಷ ಅದು ಕುದಿಯೋಕ್ಕೆ ಬಿಡಬೇಕು. ಕುದ್ದಾದಮೇಲೆ ನಾವು ತಗೊಂಡು ಕಟ್ ಮಾಡಿ ಇಡ್ತೀವಲ್ಲ ಕೊತ್ತಂಬರಿ, ಪುದೀನ, ಪುದೀನ ಬೇಕಂದರೆ ಹಾಕ್ಕೋಬೋದು. ನಾನು ಇಲ್ಲಿ ಬರೀ ಕೊತ್ತಂಬರಿ ಮಾತ್ರ ಹಾಕಿದ್ದೀನಿ. ಕೊತ್ತಂಬರಿ ಹಾಕಿ ಒಂದು ಐದು ನಿಮಿಷ ಕುದೀತಿದೆ ನೋಡಿ. ಇದು ಕುದ್ದಾದಮೇಲೆ ನಾವು ಹುರಿದಿಟ್ಟಿರ್ತೀವಲ್ಲ ಸೇಮ್ಯನ ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದು ಹತ್ತು ನಿಮಿಷ ತಟ್ಟೆ ಮುಚ್ಚಬೇಕು ಫ್ರೆಂಡ್ಸ್. ತಟ್ಟೆ ಮುಚ್ಚಾದ್ಮೇಲೆ ನೋಡಿ ಬಿಸಿ ಬಿಸಿ ವೆಜ್ ಸೇಮಿಯಾ ಪಲಾವ್ ರೆಡಿ ಆಗುತ್ತೆ. ನೋಡಿದ್ದೀರಲ್ಲ, ಮಕ್ಕಳಿಗೂ ದೊಡ್ಡವ್ರಿಗೂ ಖುಷಿಯಾಗಿ ತಿಂತಾರೆ. ಸೊ ಟಿಫನ್ಗೂ ಕೂಡ ಬೇಗ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಇದೇ ಥರ ಸೇಮಿಯಾನ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಓಕೆನಾ? ಟಿಫನ್ಗೆ ಬೇಗ ಆಗುತ್ತೆ.